Hello hi friends, welcome to my YouTube channel Pushpa vlogs Kannada. ಇವತ್ತೊಂದು ಚಿಕನ್ ಸಾಂಬಾರನ್ನು ಮಾಡೋದನ್ನು ಸಿಂಪಲ್ಲಾಗಿ ಮಾಡುವಂಥದ್ದನ್ನು ತೊಗೊಂಬಂದಿದ್ದೀನಿ. ಏನಪ್ಪ ಅಂತೇಳಿದರೆ, ಇವತ್ತು ಬಂದುಬಿಟ್ಟು ನಾನು ಅರ್ಧ ಕೆ ಜಿ ಚಿಕ್ಕ ಚಿಕನನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕಂತೇಳಿ ಇವಾಗ ನೋಡೋಣ. ಫಸ್ಟ್ ಬಂದುಬಿಟ್ಟು ನಾನಿಲ್ಲಿ ದೊಡ್ಡದಾಗಿರುವಂಥ ಸೈಜಲ್ಲಿ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಎರಡು ಸಣ್ಣ ಸೈಜಲ್ಲಿದ್ದಂಥ ಟಮಟೆಯನ್ನು ಸಹ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ತೊಗೊಂಡಿದ್ದೀನಿ ನಾನು ಒಂದು ಇಂಚಷ್ಟು. ಮತ್ತು ಕಾಯಿಯನ್ನು ಸಹ ನಾನು ತೊಗೊಂಡಿದ್ದೀನಿ, ಒಂದು ಅರ್ಧ ಅಷ್ಟು ಕಾಯನ್ನು ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಚಿಕನನ್ನು ಕ್ಲೀನ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಮಸಾಲೆ ಐಟಮ್ಸ್ ಆದಂಥ ಚಕ್ಕಿ, ಲವಂಗ, ಮೆಣಸು ಮತ್ತು ಕೊತ್ತಂಬರಿ ಕಾಳನ್ನು ತೊಗೊಂಡಿದ್ದೀನಿ. ಹೂ ಮತ್ತು ಹೂವನ್ನು ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಜೀರಿಗೆ, ಏಲಕ್ಕಿಯನ್ನು ಸಹ ನಾನೊಂದೆರಡು ತೊಗೊಂಡಿದ್ದೀನಿ. ಇದನ್ನು ನಾನಿವಾಗ ಸೈಡಲ್ಲಿ ಎತ್ತಿಟ್ಕೊತೀನಿ. ಇವಾಗ ಬಂದುಬಿಟ್ಟು ನಾನಿಲ್ಲಿ ಕುಕ್ಕರನ್ನು ತೊಗೊಂಡಿದ್ದೀನಿ. ಕುಕ್ಕರನ್ನು ತೊಗೊಂಡು ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಅದಕ್ಕೆ ಎಣ್ಣೆಯನ್ನು ಸಹ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ನಾನು ಫಸ್ಟ್ ಬಂದುಬಿಟ್ಟು ಚಿಕನನ್ನು ಬೇಯಿಸ್ಕೋಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ಎಣ್ಣೆ ಹಾಕಿ ಇಲ್ಲಿಗೆ ನೋಡಿ ಚಿಕನನ್ನು ಹಾಕ್ಕೊಂಡಿದ್ದೀನಿ. ಚಿಕನ್ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ನಾನಿಲ್ಲಿ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಮತ್ತು ಅರಿಶಿನವನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯಲು ಬಿಡಬೇಕು. ಒಂದು ಒಂದು ವಿಜಿಲ್ ಅಥವಾ ಎರಡು ವಿಜಿಲ್ ಆದರೆ ಸಾಕಾಗ್ತದೆ. ಇದಕ್ಕೆ ಒಂದು ವಿಜಿಲ್ ಆದರೂ ಕೂಡ ಸಾಕಾಗ್ತದೆ. ಯಾಕಪ್ಪ ಅಂತೇಳಿದರೆ ಈ ಚಿಕನ್ನಲ್ಲಿ ಇದ್ದಂಥ ನೆಗೆಟಿವಿಟಿ ಎಲ್ಲ ಹೋಗ್ತದೆ ಮತ್ತು ಚಿಕನ್ನು ಕೂಡ ಸ್ವಲ್ಪ ಮಟ್ಟಿಗೆ ಕುದೀತದೆ ಅಲ್ಲ. ಹಾಗಾಗಿ ಇದನ್ನು ಈ ಟೈಪಲ್ಲಿ ನಾನು ಕುದಿಸ್ಕೊಂಡಿರ್ತೀನಿ. ಇದನ್ನು ಇವಾಗ ಮುಚ್ಚಳ ಎಲ್ಲ ಮುಚ್ಚಿ ಒಂದು ವಿಜಿಲ್ ಆಗಲಿಕ್ಕೆ ಬಿಡ್ತಾ ಇದ್ದೀನಿ. ಈ ಟೈಮಲ್ಲೇ ನಾನು ಸೈಡಲ್ಲಿ ಮಸಾಲೆಯನ್ನು ಮಾಡ್ಕೊಂಬಿಡೋಣ. ಫಸ್ಟ್ ಬಂದುಬಿಟ್ಟು ನಾನಿಲ್ಲಿ ಕಟ್ ಮಾಡಿಟ್ಟುಕೊಂಡಂಥ ಈರುಳ್ಳಿಯನ್ನು ಮತ್ತು ಕಾಯಿ ಪೀಸನ್ನು ಸಹ ನಾನಿಲ್ಲಿ, ಕೊಬ್ಬರಿ ಪೀಸನ್ನು ಸಹ ನಾನಿಲ್ಲಿ ಹಾಕ್ಕೊತೇನೆ. ಹಾಕ್ಕೊಂಡು ಮತ್ತು ಮಸಾಲೆ ಐಟಮ್ಸನ್ನು ಸಹ ನಾನು ಇದಕ್ಕೆ ಹಾಕ್ಕೊತೇನೆ. ಹಾಕ್ಕೊಂಡು ಇದನ್ನು ಮಿಕ್ಸಿ ಹಾಕ್ಕೋಬೇಕಾಗುತ್ತೆ. ಟೊಮೊಟೊಯನ್ನು ಇದಕ್ಕೆ ಹಾಕೋದಿಲ್ಲ ನಾನು. ಇದನ್ನು ಟೊಮೊಟೊಯನ್ನು ಲಾಸ್ಟ್ ಲಾಸ್ಟಲ್ಲಿ ನಾನು ಇದಕ್ಕೆ ಹಾಕ್ಕೊತೇನೆ. ಫಸ್ಟ್ ಬಂದುಬಿಟ್ಟು ಇದರಲ್ಲಿ ಎಲ್ಲವನ್ನು ನಾನಿಲ್ಲಿ ಮಸಾಲೆ ಐಟಮ್ಸು ಮತ್ತು ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಅನ್ನು ಹಾಕ್ಕೊಂಡು ಇದಕ್ಕೆ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ಇನ್ನೊಂದು ಐಟಮ್ಸನ್ನು ನಾನು ಇದಕ್ಕೆ ಸ್ಪೆಷಲ್ಲಾಗಿ ಹಾಕ್ತಾ ಹಾಕ್ಕೊಂಡಿದ್ದೀನಿ. ಏನಪ್ಪ ಅಂತೇಳಿದರೆ ಪುಟಾಣಿ ಪುಟಾಣಿ ಕಾಳನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಮಟ್ಟಿಗೆ. ನೋಡಿ, ಪುಟಾಣಿಯನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಆ ಪುಟಾಣಿ ಹಾಕೋದ್ರಿಂದ ಚಿಕನ್ ತಿಕ್ನೆಸ್ ಆಗಿ ಬರ್ತದೆ, ತುಂಬ ಟೇಸ್ಟಾಗಿ ಬರ್ತದೆ ಅಂತೇಳಿ ಸಹ ಹೇಳ್ಬೋದು. ಮತ್ತು ಇದಕ್ಕೆ ಇದನ್ನು ನೋಡಿ ಇವಾಗ ಬ ಮುಚ್ಚಳ ಹಾಕಿ ನಾನಿವಾಗ ಮಿಕ್ಸಿಯನ್ನು ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಳೋದು ಎಷ್ಟು ಸಣ್ಣ ಆಗ್ತದೆ ಅಷ್ಟು ಸಣ್ಣದಲ್ಲಿ ನಾವು ಮಿಕ್ಸಿಯನ್ನು ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಒಂದೆರಡು ಸ್ವಲ್ಪ ಸಣ್ಣ ಆಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಟೊಮೊಟೊಯನ್ನು ಹಾಕ್ಕೊಂಡು ಹಾಕ್ಕೊತೀನಿ. ಯಾಕಪ್ಪ ಅಂತೇಳಿದರೆ ಮೊದಲೇ ಟೊಮೊಟೊ ಹಣ್ಣು ಹಾಕಿದ್ವಿ ನಾವು, ಕಟ್ ಮಾಡಿಟ್ಕೊಂಡಂಥ ಕೊಬ್ಬರಿ ಪೀಸಸ್ಸು ಮತ್ತು ಈರುಳ್ಳಿ ಅದು ಸಣ್ಣದಾಗೋದಿಲ್ಲ, ಸಣ್ಣ ಆಗಲು ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಸಣ್ಣ ಹಾಕಿ ಮಾಡಿಕೊಂಡು ಮತ್ತು ನಾವು ಟೊಮೊಟೊ ಪೀಸು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತು ನಾನು ಮಿಕ್ಸಿಯನ್ನು ಮಾಡ್ಕೊತೇನೆ. ಇಷ್ಟು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ಇನ್ನೂ ಸಣ್ಣ ಆಗಲಿಲ್ಲ, ಇನ್ನೂ ಸ್ವಲ್ಪ ಸಣ್ಣ ಆಗಬೇಕು. ಬಟ್ ಇದಕ್ಕೆ ಹಾಕುವಂಥ ಐಟಮ್ಸ್ ಅಂದರೆ ನಾನಿಲ್ಲಿ ಕೆಂಪು ಮೆಣಸಿನ ಪೌಡರನ್ನು ಸಹ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂಥದ್ದು, ಹಾಗಾಗಿ ಇಷ್ಟು ಚೆಂದ ಕಲರ್ಫು ಕಲರ್ಫುಲ್ ಆಗಿದೆ ಇದು. ಮತ್ತು ಇದಕ್ಕೆ ಮಸಾಲೆಯನ್ನು ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಇನ್ನೊಮ್ಮೆ ನಾನು ಮಿಕ್ಸಿಯನ್ನು ಹಾಕ್ಕೊತೀನಿ. ಎಷ್ಟು ಸಣ್ಣ ಆಗ್ತದೆ ನೋಡಿ, ಅಷ್ಟು ಸಣ್ಣದಲ್ಲಿ ನಾನು ಮಿಕ್ಸಿಯನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಸಣ್ಣ ಆದರೆ ಸಾಕಾಗ್ತದೆ. ಇವಾಗ ಇದನ್ನು ಸೈಡಲ್ಲಿ ಎತ್ತಿಟ್ಕೊತೀನಿ. ಇವಾಗ ನಾನು ವಿಜಿಲ್ ಆಗಲಿಕ್ಕೆ ಬಿಟ್ಟಿದ್ನಲ್ಲ ಚಿಕನನ್ನು, ಅದು ಕೂಡ ಬೆಂದಿದೆ ನೋಡಿ. ಒಂದು ವಿಜಿಲನ್ನು ಆಗಲಿಕ್ಕೆ ನಾನು ಬಿಟ್ಟಿದ್ದೆ, ಒಂದು ವಿಜಿಲ್ ಆಗಿದೆ. ನೋಡಿ ಈ ಟೈಪಲ್ಲಿ ಬೆಂದಿದೆ ಇದು. ಇನ್ನೂ ಸ್ವಲ್ಪ ಬೇಯಬೇಕು, ಬಟ್ ನನಗೆ ಇಷ್ಟೇ ಸ್ವಲ್ಪ ಬೇದಾದರೆ ಸಾಕಾಗ್ತದೆ ಇದು. ನೋಡಿ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ ಇದು. ಇದನ್ನು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಒಂದು ಟೈಮು ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಸೈಡಲ್ಲಿ ಎತ್ತಿಟ್ಕೊತೀನಿ. ಇವಾಗ ಒಂದು ನಾನು ಚಿಕನ್ ಮಾಡಲಿಕ್ಕೆ ಬೊಗಣೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ನೋಡಿ ಇದಕ್ಕೆ ಒಂದು ಸಣ್ಣದಾಗಿರುವಂಥ ಈರುಳ್ಳಿಯನ್ನು ಉದ್ದ ಸೈಜಲ್ಲಿ ನಾನು ಕಟ್ ಮಾಡಿಕೊಂಡಿದ್ದೆ. ಮತ್ತು ದಪ್ಪ ಮೆಣಸಿನಕಾಯಿಯನ್ನು ಸಹ ನಾನಿಲ್ಲಿ ಹಸಿರು ಮೆಣಸಿನಕಾಯಿಯನ್ನು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಒಂದು ಎರಡು ಪೀಸಸನ್ನು ಎರಡು ಮೆಣಸಿನಕಾಯಿಯನ್ನು ಸಹ ನಾನು ಕೆಂಪು ಮೆಣಸಿನಕಾಯಿಯನ್ನು ಕೂಡ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಏನು ಮಸಾಲೆ ಎಲ್ಲ ಹಾಕ್ಕೊಂಡಿದ್ನಲ್ಲ, ಆ ಮಸಾಲೆಯನ್ನು ಸ್ವಲ್ಪ ಮೆಟ್ಟಿಗೆ ಹಾಕಿ ನಾನು ಇದಕ್ಕೆ ನೋಡಿ ಕೆಂಪು ಮೆಣಸಿನಕಾಯಿ ಪುಡಿಯನ್ನು ಇಲ್ಲಿ ಸಹ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂತೇಳಿದರೆ ಚಿಕನ್ ಚೆನ್ನಾಗಿ ಕಲರ್ಫುಲ್ಲಾಗಿ ಬರ್ತದೆ ಎಣ್ಣೆಯಲ್ಲಿ ನಾವು ಮೆಣಸಿನ ಪುಡಿ ಹಾಕೋದ್ರಿಂದ. ಮಸಾಲೆಯಲ್ಲಿ ಹಾಕೋದ್ರಿಂದ ಮಸಾಲೆ ಕೂಡ ಚೆನ್ನಾಗಿ ಕಲರಾಗಿ ಕಾಣ್ತದೆ ಅಲ್ಲ. ಹಾಗಾಗಿ ಅಲ್ಲಿ ಸ್ವಲ್ಪ ಅಲ್ಲೊಂದು ಸ್ಪೂನ್ ಹಾಕಿದ್ದೇನೆ. ಇಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ ಚೆನ್ನಾಗಿ ಮಸಾಲೆ ಮತ್ತು ಮಾಡಿರುವಂಥದ್ದು ಎಲ್ಲವನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತೇನೆ. ಒಂದು ಟೈಮು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಕುದಿಯಲು ಬಿಟ್ಬಿಡೋಣ. ಮಿಕ್ಸಿ ಹಾಕ್ಕೊಂಡಿದ್ನಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಇದಕ್ಕೆ ಹಾಕಿ ಸ್ವಲ್ಪ ಪ್ಲೇಟ್ ಮುಚ್ಚಿ ನಾನು ಇದನ್ನು ಕುದಿಯಲು ಬಿಡ್ತಾ ಇದ್ದೇನೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಇವಾಗ ನಾನು ಸ್ವಲ್ಪ ಮಸಾಲೆಯನ್ನೇ ಸ್ವಲ್ಪ ಒಂದೆರಡು ನಿಮಿಷಗಳ ಕಾಲ ಕುದಿಯಲು ಬಿಡ್ತಾ ಇದ್ದೀನಿ. ಬಟ್ ಕುದಿಯಲು ಬಿಟ್ಟಾಗ ಸ್ವಲ್ಪ ಪ್ಲೇಟ್ ಮುಚ್ಚೆ ಕುದಿಯಲು ಬಿಡಬೇಕು. ಇಲ್ಲಪ್ಪ ಅಂತೇಳಿದ್ರೆ ಇಲ್ಲಪ್ಪ ಅಂತೇಳಿದ್ರೆ ಇದು ಏನಾಗ್ತದೆ, ಕುದಿಯಲು ಚಟಪಟ ಎಲ್ಲ ಸಿಡಿದು ಮೇಲೆಲ್ಲ ಬರ್ತದೆ ಮಸಾಲೆ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ಆದಷ್ಟು ಕುದಿಯಲು ಬಿಟ್ಟಾಗ ನಾವು ಪ್ಲೇಟ್ ಮುಚ್ಚೆ ಕುದಿಯಲು ಬಿಡಬೇಕು. ಇವಾಗ ನೋಡಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನು ಇದಕ್ಕೆ ಮಸಾಲೆಯಲ್ಲೇ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದು ಸ್ವಲ್ಪ ತಿಕ್ನೆಸ್ ಆಯಿತು, ತುಂಬ ಜಾಸ್ತಿ ದಪ್ಪ ಆಯಿತು. ಹಾಗಾಗಿ ನಾನು ಸ್ವಲ್ಪ ನೀರನ್ನು ಹಾಕಿ ಕುದಿಯಲು ಬಿಡ್ತಾ ಇದ್ದೇನೆ ನೋಡಿ. ಈ ಟೈಪಲ್ಲಿ ನಾನು ಒಂದೆರಡು ನಿಮಿಷಗಳ ಕಾಲ ಕುದಿಯಲು ಬಿಡ್ತಾ ಇದ್ದೀನಿ. ಉಪ್ಪನ್ನು ಸಹ ನಾನು ಹಾಕಿದ್ದಕ್ಕೆ ಕುದಿಯಲು ಬಿಟ್ಟಿದ್ದೆ.
ಮತ್ತು ಬಂದ್ಬಿಟ್ಟು ನೋಡಿ, ಇದಕ್ಕೆ ಚಿಕನ್ ಮಸಾಲೆಯನ್ನು ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟನ್ನು ಚಿಕನ್ ಮಸಾಲೆಯನ್ನು ಸಹ ನಾನು ಹಾಕ್ಕೊತೇನೆ. ಆದಷ್ಟು ಚಿಕನ್ ಮಸಾಲೆಯನ್ನು ಸ್ವಲ್ಪ ಕಮ್ಮಿಯಲ್ಲೇ ಹಾಕಿ, ಮಸಾಲೆ ಜಾಸ್ತಿ ಆದರೆ ಊಟ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಚಿಕನ್ ಮಸಾಲೆಯನ್ನು ಸ್ವಲ್ಪ ಕಮ್ಮಿ ಮಟ್ಟದಲ್ಲಿ ಹಾಕ್ತೇನೆ. ಅದನ್ನು ಕೂಡ ನಾನು ಹಾಕಿ ನಾನು ಒಂದು ನಿಮಿಷಗಳ ಕಾಲ ಬೇಯಲಿಕ್ಕೆ ಇಡ್ತಿದ್ದು ಇಟ್ಟಿದ್ದೆ. ಮತ್ತು ಇವಾಗ ಸೈಡಲ್ಲಿ ಕುದಿಸಿಟ್ಟಂತಹ ಚಿಕನ್ ಪೀಸನ್ನು ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೆ ನೋಡಿ. ಎಲ್ಲ ಎಲ್ಲ ಪೀಸನ್ನು ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಚಿಕನ್ ಪೀಸು ಮತ್ತು ಮಸಾಲೆಯನ್ನು. ಚಿಕನ್ ಪೀಸು ಮತ್ತು ಮಸಾಲೆಯನ್ನು ಮಿಕ್ಸ್ ಮಾಡಿದ ಮೇಲೆ ಇದನ್ನು ಆವಾಗ ಕೂಡ ನಾನು ಸ್ವಲ್ಪ ಪ್ಲೇಟ್ ಮುಚ್ಚಿ ನಾನು ಇದನ್ನು ಸ್ವಲ್ಪ ಒಂದೆರಡು ನಿಮಿಷಗಳ ಕಾಲ ಬಿಡ್ತಾ ಇದ್ದೇನೆ ಕುದಿಯಲು. ಯಾಕಪ್ಪ ಅಂತೇಳಿದರೆ ಮಸಾಲೆ ಎಲ್ಲ ಚಿಕನ್ನಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ ಇದನ್ನು ನಾನು ಸ್ವಲ್ಪ ಕುದಿಯಲು ಬಿಡ್ತೇನೆ. ಮತ್ತು ನಾವು ಚಿಕನನ್ನು ಬೇಯಿಸ್ಕೊಂಡಿದ್ವಲ್ಲ ಕುಕ್ಕರಲ್ಲಿ, ಅದಕ್ಕೆ ಸ್ವಲ್ಪ ನೀರನ್ನು ಸಹ ನಾನು ಹಾಕಿ ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಇದಕ್ಕೆ ಹಾಕಿ ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಮಟ್ಟಿಗೆ ನಾವು ಕುದಿಸ್ಬೇಕಾಗತ್ತೆ. ಅಂದರೆ ಚಿಕನ್ನು ಬೇಯುವವರೆಗೆ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನೋಡಿ ಇವಾಗ ಚೆನ್ನಾಗಿ ಕುದಿ ಬಂದಿದೆ, ಚೆನ್ನಾಗಿ ಕುದಿದೆ ಇದು. ಇವಾಗ ನಾನು ಇವಾಗ ಸೈಡಲ್ಲಿ ಕಟ್ ಮಾಡಿ ಇಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ನಾನಿಲ್ಲಿ ಸ್ವಲ್ಪ ಹಾಕ್ತೇನೆ. ಮಸಾಲೆಯಲ್ಲಿ ಸಹ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಇಲ್ಲಿ ಸಹ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತೇನೆ. ನೋಡಿ, ಇಷ್ಟು ಚಿ ತಿಕ್ನೆಸ್ ಆಗಿ ಬಂದಿದೆ. ಬಟ್ ಇದು ಇನ್ನೂ ಚೆನ್ನಾಗಿ ಕುದಿಬೇಕು. ಎಷ್ಟು ಚೆನ್ನಾಗಿ ಚಿಕನ್ ಕುದೀತಿದೆ ಅಷ್ಟು ಚೆನ್ನಾಗಿ ನಮಗೆ ಚಿಕನ್ ಸಾಂಬಾರು ಚೆನ್ನಾಗಿ ಟೇಸ್ಟ್ ಬರ್ತದೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಲಾಸ್ಟ್ ಬಂದುಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಹಾಕಿ ಪ್ಲೇಟ್ ಮುಚ್ಚಿ ಇನ್ನೂ ಒಂದು ನಿಮಿಷ ಕುದಿಸ್ಕೊತೇನೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್, thank you. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.